10 ಮೇನ ತಾರೀಕಲ್ಲಿ ಏನಾಯ್ತು? ಅದು 21 ವರ್ಷದ ಇತಿಹಾಸದಲ್ಲಿ ಯಾವತ್ತೂ ಆಗಿರಲಿಲ್ಲ. GPS ಹಾಗೂ ಇಂಟರ್ನೆಟ್ ಅಚಲ ಆಯ್ತು. HF radio signals disrupt ಆಯ್ತು ಹಾಗೂ ರಾತ್ರಿಯ ಸಮಯದಲ್ಲಿ ದಿನ ಆಗಿ ಕನ್ವರ್ಟ್ ಆಗೋಯ್ತು ಅರೋರಾಸ್ನಿಂದ. ಆಘಾತ ಹಾಗೂ ಅಸಮಾಧಾನದಿಂದ ಕೂಡಿದ್ದ ಪ್ರಾಣಿ ಪಕ್ಷಿಗಳು ಚಿತ್ಕಾರ ಮಾಡೋದಕ್ಕೆ ಶುರು ಆಯ್ತು. ಮನುಷ್ಯರೆಲ್ಲ ಹೊರಗಡೆ ಬಂದು ಆಕಾಶವನ್ನ ನೋಡಿದ್ರು ಹಾಗೂ ಇದರಿಂದ ವಿಜ್ಞಾನಿಗಳು ವರ್ಲ್ಡ್ ವೈಡ್ ರೆಡ್ ಅಲರ್ಟ್ ಅನ್ನ ಜಾರಿ ಮಾಡಿದ್ರು. 10 ಮೇನ ರಾತ್ರಿ ಏನಾಯ್ತು ಅಂದ್ರೆ G5 ಕ್ಯಾಟಗರಿಯ ಜಿಯೋ ಮ್ಯಾಗ್ನೆಟಿಕ್ ಸ್ಟಾರ್ಮ್ ಭೂಮಿಗೆ ಡಿಕ್ಕಿ ಹೊಡಿತು. ಆದ್ರೆ ನಿಜವಾದ ಆತಂಕ ಇನ್ನೇನು ಶುರುವಾಗಲಿದೆ. ಅದರ ಪ್ರಮಾಣ ಭವಿಷ್ಯ ಮಾಲಿಕಾದಲ್ಲಿ ಸಿಗುತ್ತೆ.
ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ನಮಾಮ್ಯಹಂ.
ಮನುಷ್ಯ ಇಂದು ಭೂಮಿಯ ಒಳಗೆ ಏನಿದೆ ಅಂತ ಹಳ್ಳ ತೋಡಿ ಪತ್ತೆ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಆಕಾಶದಲ್ಲಿ ಏನು ಇದೆ, ಎಷ್ಟು ನಕ್ಷತ್ರಗಳಿದೆ, ಎಲ್ಲವನ್ನ ಕೂಡ ಪತ್ತೆ ಆಗ್ತಾ ಇದ್ದಾನೆ. ನಾನಿದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಮುಂದೆ ಗೊತ್ತಾಗತ್ತೆ. ನೀವೇನಾದ್ರೂ ಹೊಸಬ್ರಾಗಿದ್ರೆ ಈಗಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದೆ ಕೇಳಿ. ಇವತ್ತು ಮನುಷ್ಯ ನಮ್ಮ ಕಣ್ಮುಂದೆ ಇರುವ ಸೂರ್ಯದ ರಹಸ್ಯದ ಬಗ್ಗೆ ಇನ್ನೂ ಪತ್ತೆ ಹಾಕೋಕೆ ಆಗಿಲ್ಲ. ಆ ರಹಸ್ಯದಲ್ಲಿ ಒಂದು ಸನ್ ಸ್ಪಾಟ್ ಅಂದ್ರೆ ಸನ್ ಸರ್ಫೇಸ್ ನಲ್ಲಿ ಒಂದು ದೊಡ್ಡ ಹಳ್ಳ. ಈ ಹಳ್ಳ ಏನಾದ್ರೂ ಚಿಕ್ಕದಾಗಿದ್ರೆ ಏನು ಚಿಂತೆ ಇಲ್ಲ. ಅದೇ ಈ ಹಳ್ಳ ಏನಾದ್ರು 12 ಟೈಮ್ಸ್ ಅರ್ತ್ಗಿಂತ ಏನಾದ್ರು ದೊಡ್ಡದಾಗಿದ್ರೆ ಅದು ಚಿಂತೆ ಅಲ್ಲ, ಹಾಹಾಕಾರ ಸೃಷ್ಟಿ ಮಾಡುತ್ತೆ. ಇವತ್ತಿಂದ 100-200 ವರ್ಷಗಳ ಹಿಂದೆ ಆಸ್ಟ್ರೋನಾಮರ್ಸ್ ಟೆಲಿಸ್ಕೋಪ್ ನ ಮಾಧ್ಯಮದಿಂದ ಸೋಲಾರ್ ಫಿಲ್ಟರ್ಸ್ ಹಾಕೊಂಡು ಸೂರ್ಯವನ್ನ ಗಮನಿಸ್ತಾ ಇದ್ರು. ಆದ್ರೆ ಈ ಮೆಥಡ್ ಅಷ್ಟೊಂದು ಸಕ್ಸಸ್ಫುಲ್ ಆಗ್ಲಿಲ್ಲ. ರಿಯಲ್ ಟೈಮ್ ಸೋಲಾರ್ ಎಕ್ಸ್ಪ್ಲೋರೇಷನ್ ಯಾವಾಗ ಆರಂಭ ಆಯಿತು ಅಂದ್ರೆ ಯಾವಾಗ 2018 ನಲ್ಲಿ ಮೊದಲ solar probe, the Parker solar probe, the ನಾಸಾದಿಂದ launch ಮಾಡಲಾಗಿತ್ತು ಹಾಗೂ ಅದು ಸೂರ್ಯನ ಅಟ್ಮಾಸ್ಫಿಯರ್ಗೆ 2021 ನಲ್ಲಿ ಪ್ರವೇಶ ಮಾಡಿತ್ತು. ಆಗಿಂದ ಹಿಡಿದು ಈಗಿನವರೆಗೂ ಏನು ಡೇಟಾ ಸಿಗ್ತಾ ಇದೆ ಅದರ ಮಾಧ್ಯಮದಿಂದ ಇದುವರೆಗೂ ಕೂಡ ವಿಜ್ಞಾನಿಗಳು ರಹಸ್ಯದಿಂದ ತುಂಬೋಗಿದ್ದಾರೆ ಹಾಗೂ ಸೂರ್ಯನ ರಹಸ್ಯ ಇನ್ನೂ ರಹಸ್ಯವಾಗಿ ಹೋಗ್ತಾ ಇದೆ ಹಾಗೂ ಭೂಮಿಯಲ್ಲಿರೋ ಜೀವನಕ್ಕೆ ಇನ್ನೂ ಕೂಡ ಭಯಂಕರ ಆಗ್ತಾ ಇದೆ. ಹಾಗೂ ಇದರ ಪ್ರಮಾಣ ನಮ್ಗೆ ಒಟ್ಟು 3 ಬಾರಿ ಸಿಕ್ಕಿದೆ. ನಮ್ಗೆ ಮೊದಲ ಪ್ರಮಾಣ ಸಿಕ್ಕಿದ್ದು 1859 the Carrington event ನಲ್ಲಿ, ಎಲ್ಲಿ ಇತಿಹಾಸದ ಅತಿ ದೊಡ್ಡ ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ ಭೂಮಿಗೆ ಡಿಕ್ಕಿ ಹೊಡೆದಿತ್ತು ಹಾಗೂ ಅತಿ ದೊಡ್ಡ ವಿನಾಶದ ಕಾರಣ ಆಗಿತ್ತು. ಎರಡನೇದಾಗಿದ್ದು 2003 ನ ಹ್ಯಾಲೋವಿನ್ ಸ್ಟಾರ್ಮ್ ನಲ್ಲಿ, ಎಲ್ಲಿ ಅತಿ ದೊಡ್ಡ ಎರಡನೇ ಜಿಯೋಮ್ಯಾಗ್ನೆಟಿಕ್ ಶಕ್ತಿಶಾಲಿ ಸ್ಟಾರ್ಮ್ ಹೊಡೆದಿತ್ತು ಹಾಗೂ ಅದು ವಿನಾಶಕಾರಿಯಾಗಿ. ನಮ್ಮ ವಿಜ್ಞಾನಿಗಳು ಇದರ ಬಗ್ಗೆನೇ ಅತಿ ಹೆಚ್ಚು ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಇದ್ರು. ಆದ್ರೆ ಅದೇ ಕ್ಷಣದಲ್ಲಿ ಮೂರನೇ ದ ದೊಡ್ಡ ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ ಭೂಮಿಗೆ ಡಿಕ್ಕಿ ಹೊಡಿತು ಇದೇ 2024ರಲ್ಲಿ. ಹಾಗೂ ಅದು ಇತಿಹಾಸದಲ್ಲಿ ಮೂರನೇ ಅತಿ ದೊಡ್ಡ ಭಯಂಕರವಾದ ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ ಆಗಿತ್ತು ಹಾಗೂ ವಿನಾಶದ ಕಾರಣ ಕೂಡ ಆಯಿತು. ಹಾಗೂ ಅದರ ವಿನಾಶ ಲೀಲೆ ಕೆಲವೇ ಕೆಲವು ಗಂಟೆಗಳಲ್ಲಿ ಆರಂಭ ಆಗಲಿದೆ. ನಾನು ಮಾತಾಡ್ತಾ ಇರೋದು ಸೂರ್ಯದ ಸರ್ಫೇಸ್ ಅಲ್ಲಾಗಿರುವ 12 ಟೈಮ್ಸ್ ದೊಡ್ಡ ಸನ್ಸ್ಪಾಟ್ ಬಗ್ಗೆ ಹಾಗೂ ಅದು AR366.
4
ಹಾಗೂ ಆ ವಿಷಯದ ಬಗ್ಗೆ ನಾನು ನಿಮ್ಗೆ 2 ದಿನದ ಮುಂಚೆನೆ ನಿಮ್ಗೆ ಸತರ್ಕ ಮಾಡಿದ್ದೆ, ನೆನಪಿದೆಯಾ? ಹಾಗೂ ನಾನು ಅವತ್ತು ನಿಮ್ಗೆ ಯಾವುದ್ರ ಬಗ್ಗೆ ಸತರ್ಕ ಮಾಡಿದ್ದೆ, ಯಾವುದ್ರ ಬಗ್ಗೆ ಭಯ ಇತ್ತು, ಅದೇ ಆಗಿದೆ. ಇವತ್ತು ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ G5 ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್ಗೆ ಡಿಕ್ಕಿ ಹೊಡೆದಿದೆ ಹಾಗೂ ಅದರ ಕಾರಣದಿಂದ ಯುರೋಪ್, ಆಫ್ರಿಕಾ ಹಾಗೂ ಏಷ್ಯಾದ ಅನೇಕ ಅಂಚಲಗಳಲ್ಲಿ ರೇಡಿಯೋ ಬ್ಲ್ಯಾಕ್ಔಟ್ ಆಗೋಯ್ತು. GPS ಹಾಗೂ ಇಂಟರ್ನೆಟ್ ಕನೆಕ್ಷನ್ಸ್ ಡಿಸ್ರಪ್ಟ್ ಆಗೋಯ್ತು. ಸ್ಯಾಟಲೈಟ್ ಅದರ ಸ್ಥಾನ ಅಂದ್ರೆ the orbit ಅನ್ನ ಬಿಟ್ಟು ಬೇರೆ ಕಡೆ ಹೊರಟೋಯ್ತು. ಹಾಗೂ ರಾತ್ರಿಯ ಸಮಯದಲ್ಲಿ ವಿಚಿತ್ರ ಹಾಗೂ ಸುಂದರವಾದ ಅರೋರಾಸ್ಗಳು ನಿರ್ಮಾಣ ಆಯಿತು. ಆಘಾತ ಹಾಗೂ ಅಸಮಾಧಾನದಿಂದ ಕೂಡಿದ್ದ ಪ್ರಾಣಿ ಪಕ್ಷಿಗಳು ಚಿತ್ಕಾರ ಮಾಡೋದಕ್ಕೆ ಶುರು ಮಾಡ್ತು. ಪಕ್ಷಿಗಳು ಅಲ್ಲಿಂದ ಇಲ್ಲಿಗೆ ಓಡೋದ್ವು. ಮನುಷ್ಯರೆಲ್ಲ ಹೊರಗಡೆ ಬಂದು ಅರೋರಾಸ್ನ ನೋಡಿದ್ರು. ಆದ ಕಾರಣ ವಿಜ್ಞಾನಿಗಳು ವರ್ಲ್ಡ್ ವೈಡ್ ರೆಡ್ ಅಲರ್ಟ್ ಅನ್ನ ಜಾರಿ ಮಾಡಿದ್ರು. USA the National Oceanic and Atmospheric Organisation ನವರು ಗ್ಲೋಬಲ್ ಅಲರ್ಟ್ ಅನ್ನ ಜಾರಿ ಮಾಡ್ತಾ ಹೇಳಿದ್ರು, ಭೂಮಿಯಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ ಇಂದ ಸಾವಧಾನರಾಗಿರಬೇಕು ಅಂತ. ಯಾಕಂದ್ರೆ ಇಂಡ್ಯೂಸ್ಡ್ ಕರೆಂಟ್ಸ್ ನ ಕಾರಣದಿಂದ ಅನೇಕ ದೇಶಗಳಲ್ಲಿ ಎಲೆಕ್ಟ್ರಿಸಿಟಿಯ ವೋಲ್ಟೇಜ್ ಫ್ಲಕ್ಚುಯೇಟ್ ಆಗ್ತಾ ಇದೆ. ಎಲೆಕ್ಟ್ರಿಕಲ್ ಗ್ರಿಡ್ಸ್ ಅಚಲ ಆಯ್ತು. ಇಂಟರ್ನೆಟ್ ವರ್ಕ್ ಆಗೋದು ನಿಲ್ಲಿಸ್ಬಿಡ್ತು. ಎಲೆಕ್ಟ್ರಿಸಿಟಿಯಿಂದ ವರ್ಕ್ ಆಗೋ ಆಬ್ಜೆಕ್ಟ್ಸ್ ಕೂಡ ಅಚಲವಾಗಬಹುದು. ಸ್ಪೇಸ್ ಕ್ರಾಫ್ಟ್ ಹಾಗೂ ಎಲೆಕ್ಟ್ರಿಕಲ್ ಕಾಂಪೊನೆಂಟ್ಸ್ ವರ್ಕ್ ಆಗೋದು ನಿಲ್ಲಿಸಬಹುದು. ಅನೇಕ ದಿನಗಳಿಗೆ GPS system work ಆಗೋದೇ ನಿಲ್ಲಿಸ್ಬಿಡಬಹುದು. ಮೆಟಲ್ ನಿಂದ ನಿರ್ಮಾಣ ಆಗಿರುವ ನೀರಿನ ಪೈಪ್ಗಳು ಚಾರ್ಜ್ ಆಗಬಹುದು. High frequency terrestrial radio communication system ಅಚಲ ಆಗಬಹುದು, ಅಂದ್ರೆ ಡಿಸ್ರಪ್ಟ್ ಆಗಬಹುದು ಹಾಗೂ ರಾತ್ರಿ ಆಕಾಶದಲ್ಲಿ ಅರೋರಾಸ್ ತುಂಬಿಡ್ಬೋದು. ಈಗ ಕೆಲವು ಸದಸ್ಯರು ಯೋಚಿಸ್ತಾ ಇರ್ಬೋದು, ಆ ಜಿಯೋ ಮ್ಯಾಗ್ನೆಟಿಕ್ ಸ್ಟಾರ್ಮ್ 10ನೇ ತಾರೀಕೆ ಹೊಡೆದಿದೆ ಅಲ್ವಾ, ಮತ್ತೆ ಇನ್ನೇನ್ ಸಂಕಟ ಅಂತ. ಜಿಯೋ ಮ್ಯಾಗ್ನೆಟಿಕ್ ಸ್ಟಾರ್ಮ್ ಅಥವಾ ಸೋಲಾರ್ ಸ್ಟಾರ್ಮ್ ಇದೆಲ್ಲ ಕೂಡ ವೇವ್ ನ ರೀತಿ ಟ್ರಾವೆಲ್ ಮಾಡುತ್ತೆ. ಈ ವೇವ್ಸ್ ಗಳು ಅತಿ ಹೆಚ್ಚಾಗಿ ಮೇಲೆ ಅಥವಾ ಕೆಳಗಡೆ ಅಂದ್ರೆ ನಾರ್ತ್ ಅಥವಾ ಸೌತ್ ಪೋಲ್ಗೆ ಹೊಡೆಯುತ್ತೆ. ಆದ ಕಾರಣ ಅಲ್ಲಿ ಜಾಸ್ತಿ ಅರೋರಾಸ್ಗಳು ಕಾಣಿಸುತ್ತೆ. ಆದ್ರೆ ಕೆಲವು ಸ್ಟಾರ್ಮ್ ಅನ್ನ ನಮ್ಮ ಅರ್ತಿನ ಮ್ಯಾಗ್ನೆಟಿಕ್ ಫೀಲ್ಡ್ ರೆಪೆಲ್ ಮಾಡ್ಬಿಡುತ್ತೆ. ಆದ್ರೆ ಕೆಲವು ಸ್ಟಾರ್ಮ್ ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂದ್ರೆ ಇದು ನಮ್ಮ ಮ್ಯಾಗ್ನೆಟಿಕ್ ಫೀಲ್ಡ್ ರಿಪೆಲ್ ಮಾಡೋದಕ್ಕೆ ವಿಫಲವಾಗುತ್ತೆ. ರೆಕಾರ್ಡೆಡ್ ಹಿಸ್ಟ್ರಿನಲ್ಲಿ ಈ ತರ ಅನೇಕ ಬಾರಿಯಾಗಿದೆ. ಆದ್ರೆ ಅತಿ ಶಕ್ತಿಶಾಲಿ 3 ಬಾರಿಯಾಗಿದೆ. ಮೊದಲನೇದು 1859 ಅಲ್ಲಾಗಿದ್ದ ಕ್ಯಾರಿಂಗ್ಟನ್ ಇವೆಂಟ್, ಎರಡನೇದು 2003 ಅಲ್ಲಾಗಿದ್ದ ಹ್ಯಾಲೋವಿನ್ ಸ್ಟಾರ್ಮ್ ಹಾಗೂ ಮೂರನೇದು 10ನೇ ಮೇ ತಾರೀಕು 2024 ಅಲ್ಲಾಗಿದ್ದ ಅಂದ್ರೆ ಅಕ್ಷಯ ತೃತೀಯ ದಿವಸ ಆಗಿದ್ದ G5 Jio magnetic storm.
Tom.
ವಿಜ್ಞಾನಿಗಳ ಅನುಸಾರ ಈ ಸಮಸ್ಯೆ ಇಲ್ಲಿಗೆ ನಿಲ್ಲಲ್ಲ, ಬದಲಾಗಿ ಇನ್ನೂ 7 ದಿವಸ ನಾವು ಇದರ ಬಗ್ಗೆ ಸತರ್ಕರಾಗಿರ್ಬೇಕಂತ.
ಅಂತೆ.
ನಾನು ನಿಮ್ಗೆ ಇಲ್ಲಿ ಕೂತ್ಕೊಂಡು ಎದುರಿಸ್ತಾ ಇಲ್ಲ ಅಥವಾ ಯಾವುದು ಕಾಲ್ಪನಿಕ ಕಥೆ ಹೇಳ್ತಾ ಇಲ್ಲ, ಬದಲಾಗಿ ಸತ್ಯ ಹಾಗೂ ಧರ್ಮದ ಮಾರ್ಗ ಹಿಡಿರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇವತ್ತಿಂದ 600 ವರ್ಷಗಳ ಹಿಂದೆ ಸಂತಗುರು ಅಚ್ಯುತಾನಂದ ದಾಸರವರು ಹೇಳಿದ್ರು, ಮಾನವದ ಯಾವ ಯಂತ್ರಗಳು ಕೂಡ ಕೆಲಸ ಮಾಡೋದಿಲ್ಲ, ಬರೀ ಹರಿಯ ಸುದರ್ಶನ ತಿರುಗ್ತಾ ಇರುತ್ತೆ. ಈ ಭವಿಷ್ಯವಾಣಿಯ ಅನುಸಾರ, ಗುರುದೇವರ ಅನುಸಾರ ಒಂದು ಎಂತ ಜಿಯೋಮ್ಯಾಗ್ನೆಟಿಕ್ ಅಥವಾ ಸೋಲಾರ್ ಸ್ಟಾರ್ಮ್ ಭೂಮಿಗೆ ಹೊಡೆಯುತ್ತೆ ಅಂದ್ರೆ ಅದರ ಕಾರಣ ಅನೇಕ ಸ್ಯಾಟಲೈಟ್ಸ್ ಅಚಲವಾಗುತ್ತೆ. ಮಾನವ ಮಾಡಿರುವ ಯಾವ ಯಂತ್ರ ಕೂಡ ಕೆಲ್ಸಕ್ಕೆ ಬರಲ್ಲ.
ಬರಲ್ಲ.
ಇದಾಗೋದು 2025 ಜೂನ್ ನ ತಿಂಗಳಲ್ಲಿ. ಇನ್ನೊಂದು ಗ್ರಂಥಗಳಲ್ಲಿ ಗುರುದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ನೀವಿನ್ನು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಮಾಡಿ ಹಾಗೂ ಮುಂದಿನ ಭಾಗವನ್ನ ಕೇಳಿ. ಸೂರ್ಯನ ಉಷ್ಣತೆ ಹೆಚ್ಚಾಗತ್ತೆ, ಮೃತ್ಯುವಿಂದ ಚಿತ್ಕಾರ ಆಗೋದ್ರಿಂದ ಇಡೀ ಭೂಮಿ ಕಂಪಮಾನವಾಗುತ್ತೆ. 24 ಹಾಗೂ 25 ಇದರ ಪ್ರಮಾಣವಾಗಿರುತ್ತೆ. ಹಾಗೂ ಆದಿತ್ಯ ಎಲ್ಲರ ಪ್ರಾಣವನ್ನ ತಗೋತಾನೆ. ಈ ಭವಿಷ್ಯವಾಣಿಯಲ್ಲಿ ಸ್ಪಷ್ಟವಾಗಿ ಗುರುದೇವರು ಹೇಳಿದ್ದಾರೆ, ಸೂರ್ಯನ ತಾಪಮಾನ ಎಷ್ಟು ಇನ್ಕ್ರೀಸ್ ಆಗತ್ತೆ ಅಂದ್ರೆ ಮನುಷ್ಯ ತಡ್ಕೊಳ್ಳೋಕಾಗೋದಿಲ್ಲ. ಹಾಗೂ ಸೋಲಾರ್ ಸ್ಟಾರ್ಮ್, ಜಿಯೋಮ್ಯಾಗ್ನೆಟಿಕ್ ಸ್ಟಾರ್ಮ್ ನಿಂದ ಭಾರತದಲ್ಲಿ ಅಂದ್ರೆ ಇಡೀ ಭೂಮಿಯಲ್ಲಿ ವಿನಾಶ ಕಾದಿರುತ್ತೆ. ಕೆಲವೊಬ್ರು ನಾನೇ ಕಲ್ಕಿ ಅಂತಾರೆ, ಇನ್ ಕೆಲವೊಬ್ರು ನಾನು ಕಲ್ಕಿಯವರಪ್ಪ ಅಂತಾರೆ. ಅಂತವ್ರನ್ನ ಯಾವ್ದ್ರಲ್ಲಿ ಹೊಡಿಬೇಕು ಅದನ್ನ ನೀವು ನಿಶ್ಚಿತ ಮಾಡಿ.
ಮಾಡಿ.
ಭವಿಷ್ಯ ಮಾಲಿಕ ಸುಳ್ಳಲ್ಲ, ಅಥವಾ ಯುಗ ಪರಿವರ್ತನೆ ಸುಳ್ಳಲ್ಲ, ಅಥವಾ ಕಲ್ಕಿಯ ಲೀಲೆ ಸುಳ್ಳಲ್ಲ. ಗುರುದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯುಗ ಪರಿವರ್ತನನ್ನ ಯಾರರ್ಥ ಮಾಡ್ಕೊಳ್ಳೋದಂದ್ರೆ ಯಾರು ಜಾಗೃತರಾಗಿರ್ತಾರೆ, ಇನ್ ಮಿಕ್ಕದವರೆಲ್ಲ ಇದನ್ನ ಮನೋರಂಜನೆಗಾಗಿ ನೋಡ್ತಾರೆ.
ವಿ.
ವಿಜ್ಞಾನಿಗಳ ಅನುಸಾರ 2023 ಹಾಗೂ 2024ರಲ್ಲಿ ಟೆಂಪರೇಚರ್ ಇನ್ನೂ ರೇಸ್ ಆಗಲಿದೆ.
ಆ.
ಆದ್ರೆ ಮನುಷ್ಯರು ಸತರ್ಕರಾಗಿದ್ದಾರಾ? ಇಲ್ಲ. 2024ರಲ್ಲಿ ವಿನಾಶಕಾರಿ ಭೂಕಂಪಗಳು, ಪ್ರವಾಹಗಳಾಗಿದೆ. ಮನುಷ್ಯರು ಸತರ್ಕರಾಗಿದ್ದಾರಾ? ಇಲ್ಲ. ನೀವು ಹೇಳ್ಬೋದಾ ಕರ್ನಾಟಕದ ಯಾವ ಅಂಚಲದಲ್ಲಿ ಚಾಮುಂಡೇಶ್ವರಿ ಬೆಟ್ಟ ಹಾಗೂ ಟೆಂಪಲ್ ಬರುತ್ತೆ? ಬೇಗ ಉತ್ತರವನ್ನ ಕಮೆಂಟ್ ಮಾಡಿ, ಯಾಕಂದ್ರೆ ಸರಿ ಉತ್ತರ ಕೊಟ್ಟವ್ರನ್ನ ಮುಂದಿನ ವಿಡಿಯೋದಲ್ಲಿ ಪ್ರಕಾಶಿತ ಮಾಡುತ್ತೇನೆ.
ಹಿಂದಿನ
ವಿಡಿಯೋದಲ್ಲಿ ನಾನು ಕೇಳಿದ್ದೆ, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಡ್ಯಾಮ್ಸ್ಗಳು ಲಭ್ಯವಿದೆ? ಸರಿ ಉತ್ತರ 231. ಸರಿ ಉತ್ತರ ನೀಡಿದವರು ಕುಮಾರ್, ನಿಮಗೆ ಧನ್ಯವಾದಗಳು.
ಕಾರ್ತಿಕ್.
ನೀವು ಕೂಡ ನಮ್ಮ ಪರಿವಾರಕ್ಕೆ ಸೇರಿದ್ದೀರಾ. ಜೈ ಜಗನ್ನಾಥ್, ಜೈ ಪಂಚಸಖ, ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.